ಸ್ವತಂತ್ರ ಹೋರಾಟದ ಸಿಂಹಿಣಿ ತಾಯಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಕಮಲನಗರ ತಾಲೂಕಿನ ಪಕ್ಕದೂರು ರಾಂಪುರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭಗತ್ ಸಿಂಗ್ ಯುವಸೇನೆ ಭೇಟಿ ನೀಡಿ ಇಂದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಇದಕ್ಕೆ ಹಾಜರಾದ ಶಿಕ್ಷಕರು, ಮಕ್ಕಳು ಮತ್ತು ಸಿ ಆರ್ ಸಿ ಸರ್ ಹಾಜರಿದ್ದರು. ಆ ನಂತರ ಫೋಟೋಗೆ ಪೂಜೆ ಮಾಡಿ ಪುಷ್ಪ ಆಹಾರವನ್ನು ಹಾಕಲಾಯಿತು. ಪುಷ್ಪಹಾರ ಹಾಕಿದ ನಂತರ ಸಾಲಾಗಿ ಟೆಂಗು ಹೊಡೆದ ನಂತರ ಘೋಷಣೆ ಕೂಗಲಾಯಿತು.
बोलो भारत माता की बोलो भारत माता की, झांसी रानी लक्ष्मीबाई की, झांसी रानी लक्ष्मीबाई की। ಅವಾಗ ಜೋರ್ಲಿ ಬರ್ಬೇಕು. ಭಾರತ್ ಮಾತಾ ಕಿ ಜೈ ಹತ್ರ ಎಲ್ಲ ಜೋರ್ಲಿ ಅನ್ಬೇಕು, ನಾಚ್ಬಿಡೋದು ಅಲ್ಲ.
ಘೋಷಣೆ ಕೂಗಿದ ನಂತರ ಮಕ್ಕಳು, ಶಿಕ್ಷಕರು ಮತ್ತು ನಾವು ಭಗತ್ ಸಿಂಗ್ ಸೇನೆಯ ಎಲ್ಲ ಸೈನಿಕರು ಒಟ್ಟಾಗಿ ನಿಂತು ಫೋಟೋಗಳನ್ನು ಇಳಿಸ್ಕೊಂಡಿದ್ವಿ. ಅದೇ ರೀತಿ ನಮ್ಮ ಸ್ನೇಹಿತರು ನಾವು ಬಿಸ್ಕೆಟ್ ಮತ್ತು ಪೆನ್ಗಳನ್ನು ಮಕ್ಕಳಿಗೆ ವಿತರಣೆ ಮಾಡಿದ್ವಿ. ಪೆನ್ನುಗಳು, ಬಿಸ್ಕೆಟನ್ನು ತಗೊಂಡ ಮಕ್ಕಳು ಹರ್ಷದಲ್ಲಿದ್ದರು. ನಮ್ಮ ಸೇನೆಯ ಸಂಘಟನೆಯ ಒಂದೇ ಗುರಿ, ಪ್ರತಿಯೊಬ್ಬ ಕ್ರಾಂತಿಕಾರಿ ಜಯಂತಿಯನ್ನು ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲಿ ಮಾಡಿ ಸ್ವತಂತ್ರ ಹೋರಾಟಗಾರರು ಯಾರು ಏನು ಮಾಡಿದ್ರು ಅವ್ರ ಚರಿತ್ರೆ ನಮ್ಮದು ಸರ್ಕಾರಿ ಶಾಲೆ ಮಕ್ಕಳಿಗೆ ಗೊತ್ತಾಗಬೇಕು ಮತ್ತು ಸರ್ಕಾರಿ ಶಾಲೆ ಉಳಿಯುವುದು ಬೆಳಿಬೇಕು ಅನ್ನೋದೇ ನಮ್ಮ ಆಶಯ. ಕನ್ನಡ ಮ ಕನ್ನಡ ಮಣ್ಣಲ್ಲಿ ಸರ್ಕಾರಿ ಶಾಲೆಗಳು ಉಳಿದಾಗ ಮಾತ್ರ ಕನ್ನಡಕ್ಕೆ ಉಳಿಗಾಲವೆಂದು ಭಗತ್ ಸಿಂಗ್ ಯುವ ಸೇನೆ ನಂಬುತ್ತೆ. ಇನ್ ಇನ್ಕಲಾಬ್ ಜಿಂದಾಬಾದ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.